ಹೊಸದಾಗಿ ಕಾಲೇಜಿಗೆ ಸೇರಿದಂಥ ವಿದ್ಯಾರ್ಥಿಗಳನ್ನು ಆಹ್ವಾನಿಸೋಕ್ಕೆ ಮತ್ತು ಅವರ ಮುಂದಿನ ಜೀವನದ ಬಗ್ಗೆ ಅವರಿಗೆ ಮಾಹಿತಿ ತಿಳಿಸುವಂತಹ ಒಂದು ಕಾರ್ಯಕ್ರಮ.
ಮಕ್ಕಳು ಎಲ್ಲ ಎಜುಕೇಷನ್ನು ಮತ್ತು ಅವರ ಒಂದು ಮೌಲ್ಯಗಳನ್ನು ಎಲ್ಲ ಚೆನ್ನಾಗೇ ನೋಡಿಕೊಂಡು ಜೀವನದಲ್ಲಿ ಚೆನ್ನಾಗಿ ಬರಬೇಕು ಅನ್ನೋದು ನಮ್ಮ ಒಂದು ಅನಿಸಿಕೆ ಸರ್.
ಮೊದಲು ಮಾನವೀಯತೆಯನ್ನು ಬೆಳೆಸುವಂಥ ಶಿಕ್ಷಣ ಆಗಬೇಕು. ನಾವು ಸಮಸ್ಯೆ ಹೇಳೋದಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ನಾವು ಎಷ್ಟು ಸರಿ ಇದ್ದೀವಿ.
ಮೇ ಬಿ ಎಲ್ಲರನ್ನೂ ನಾವು ರೆಡಿ ಮಾಡಲಿಕ್ಕೆ ಅಥವಾ ತಯಾರು ಮಾಡಲಿಕ್ಕೆ ಒಳ್ಳೆ ರೀತಿಯಲ್ಲಿ ಆಗಲಿಲ್ಲ ಅಂತ ಹೇಳಿದ್ರು ಒಂದು 10 ಜನ ಬದಲಾಗಲಿ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮೈಸೂರು ರಸ್ತೆಯ ಕುಂಬಳಗೂಡಿನಲ್ಲಿರುವ Don Bosco independent pre university ಸ್ಕೂಲ್‌ನ ನೂತನ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭವನ್ನು ಏರ್ಪಡಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಿವೃತ್ತ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆ ಮತ್ತು deputy commissioner of police KN. Ramesh ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜು ಸಿಬ್ಬಂದಿಗಳು, ಗಣ್ಯರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಿದರು.
ಇವತ್ತು ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಹೊಸದಾಗಿ ಕಾಲೇಜಿಗೆ ಸೇರಿದಂಥ ವಿದ್ಯಾರ್ಥಿಗಳನ್ನು ಆಹ್ವಾನಿಸೋಕ್ಕೆ ಮತ್ತು ಅವರ ಮುಂದಿನ ಜೀವನದ ಬಗ್ಗೆ ಅವರಿಗೆ ಮಾಹಿತಿ ತಿಳಿಸುವಂತಹ ಒಂದು ಕಾರ್ಯಕ್ರಮ ಭಾಳ ಚೆನ್ನಾಗಿತ್ತು. ಭಾಗವಹಿಸಿದವರೆಲ್ಲರೂ ಭಾಳ ಚೆನ್ನಾಗಿ ಮಾತಾಡಿದರು. ಮಕ್ಕಳು ಭವಿಷ್ಯ ಏನು ಹೆಂಗಿರಬೇಕು, ಅದಕ್ಕೆ ಅವರು ಏನು ಮಾಡಬೇಕು, ಯಾವ ರೀತಿಯಲ್ಲಿ ಅವರ ಜೀವನದಲ್ಲಿ ಮೌಲ್ಯಗಳನ್ನು ಅಳವಡಿಸಬೇಕೆನ್ನುವ ವಿಚಾರದಲ್ಲಿ ತಮ್ಮದೇ ಆದ ಉದಾಹರಣೆ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಇದರಲ್ಲಿ ಕೆಲವರಿಗಾದರೂ ಅದರ ಮಹತ್ವ ಅರ್ಥ ಆಗ್ಬೋದು ಮತ್ತು ಮುಂದೆ ಅವರ ಜೀವನದಲ್ಲಿ ಒಂದು ಮೌಲ್ಯದ ಆಧಾರದ ಮೇಲೆ ಜೀವನ ನಡೆಸ್ಬೋದು ಅನ್ನೋದು ಈ ಕಾರ್ಯಕ್ರಮದ ಒಂದು ಉದ್ದೇಶ ಆಗಿತ್ತು. ಅದು ಸಫಲವಾಗ್ಬೋದು ಅನ್ನೋದು ನನ್ನ ಅನಿಸಿಕೆ.
ನಮ್ಮ ಮೂಲಕ ಸ್ಟೂಡೆಂಟ್ಗೆ ಏನು ಮೆಸೇಜ್ ಕೊಡೋದಾದ್ರೆ ಸರ್?
ನನ್ನ ಅನಿಸಿಕೆಯಲ್ಲಿ ಇವತ್ತಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮುಂದಿನ ಈ ದೇಶದ ಭವಿಷ್ಯ, ಅವರ ಕೈಯಲ್ಲಿ ದೇಶದ ಭವಿಷ್ಯ ಇದೆ. ಅದಕ್ಕಾಗಿ ಅವರು ಮೌಲ್ಯದ ಕೆಲವು ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಆ ಮೌಲ್ಯದ ಆಧಾರದ ಮೇಲೆ ತಮ್ಮ ಜೀವನವನ್ನು ಅಳವಡಿಸ್ಕೊಂಡು ಬಂದರೆ ಖಂಡಿತವಾಗಿಯೂ ಈ ದೇಶದಲ್ಲಿ ಭಾಳ ಉತ್ತಮವಾದ ಒಂದು ವಾತಾವರಣ ಸೃಷ್ಟಿಯಾಗ್ತದೆ. ಅದನ್ನು ಅರಿತು ಅವರಿಗಾಗಿ, ಅವ್ರ ಮಕ್ಕಳಿಗಾಗಿ ಅವರು ಈ ಒಂದು ಮೌಲ್ಯದ ಆಧಾರದ ಮೇಲೆ ಜೀವನ ನಡೆಸಬೇಕನ್ನೋದು ನನ್ನ ವಿಚಾರ.
ಇವತ್ತು ನಮ್ಮ Don Bosco first PU ಕಾಲೇಜಿನ ಹೊಸ ವಿದ್ಯಾರ್ಥಿಗಳನ್ನು ನಾವು welcome ಮಾಡ್ಕೊಳ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ನಾವು ಹಾನರಬಲ್ ಸನ್ಮಾನ್ಯ ಸಂತೋಷ್ ಹೆಗ್ಡೆ ಮತ್ತು ರಮೇಶ್ ಸರ್ ಇಬ್ಬರೂ ನಾವು Welcome ಮಾಡಿದ್ವಿ. ಕಾರ್ಯಕ್ರಮ ಚೆನ್ನಾಗಾಯಿತು. ಮಕ್ಕಳಿಗೆ ಒಳ್ಳೆ ಮಾತನ್ನು ಹೇಳಿದ್ದಾರೆ. ಮಕ್ಕಳು ಎಲ್ಲ ಎಜುಕೇಷನ್ನು ಮತ್ತು ಅವರ ಒಂದು ಮೌಲ್ಯಗಳನ್ನು ಎಲ್ಲ ಚೆನ್ನಾಗೇ ನೋಡಿಕೊಂಡು ಜೀವನದಲ್ಲಿ ಚೆನ್ನಾಗಿ ಬರಬೇಕು ಅನ್ನೋದು ನಮ್ಮ ಒಂದು ಅನಿಸಿಕೆ ಸರ್. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ನಿಜವಾಗೂ ಕಾರ್ಯಕ್ರಮ ಸ್ಕೂಲ್ಗಳದ್ದು ಭಾಳ ಖುಷಿಯಾಗತ್ತೆ. ಪ್ರಾರಂಭೋತ್ಸವದಲ್ಲಿ ಹುಡುಗರನ್ನ welcome ಮಾಡಿ ಅವರಿಗೆ ಏನು ಕಲಿಬೇಕು, ಯಾಕೆ ಕಲಿಬೇಕು, ಏನು ಓದಬೇಕು, ಈ ಓದಿನ ಒಂದು ಗುರಿ ಏನು, ಸಾರ್ಥಕತೆ ಏನು ಅಂತ. ಇವತ್ತು ನಾವು ಬೆಂಗಳೂರಿನಲ್ಲಿ ನೀವು ನೋಡ್ತೀರಿ, ಶಾಲಾ ಕಾಲೇಜು ಹುಡುಗರೇ ಹೆಚ್ಚು ಈ ಡ್ರಗ್ ಅಡಿಕ್ಟ್ಸ್ ಆಗಿದ್ದಾರೆ. ಎರಡನೇದು ವೀಲಿಂಗ್ ಮಾಡ್ತಾಯಿದ್ದಾರೆ, ಇನ್ನು ಸ್ಟೈಲ್ ಮಾಡೋದು. ಅಷ್ಟೇ ಅಲ್ಲ, ಫಿಲ್ಮ್ ಹೀರೋಗಳು, ಕ್ರಿಕೆಟವರೇ ಹೀರೋಗಳು ಅಂತಿರ್ತಾರೆ. ನಿಜವಾಗಿ ಹೀರೋಗಳು ಯಾರು ಅಂದರೆ ನಮಗಾಗಿ ಒಂದು ಮಾರ್ಗದರ್ಶನ ಕೊಟ್ಟಂಥ ವಿವೇಕಾನಂದ, ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗು, ಈಗ ಹೇಳಿದ ಚಂದ್ರಶೇಖರ್ ಆಜಾದ್, ಸುಖದೇವ್, ರಾಜಗುರು, ಬಟುಕೇಶ್ವರ್, ಹೀಗೆ ಹೇಳಿದ್ರೆ ಒಂದೊಂದುವರೆ ಗಂಟೆ ಹೇಳ್ಬೋದು. ಅವ್ರು ಯಾಕೆ ಹೀರೋಗಳು ಅಂದರೆ ಸ್ವಾರ್ಥಕ್ಕಾಗಿ ಏನೋ ಮಾಡದೆ ಸಮಾಜಕ್ಕಾಗಿ ಸಂಪೂರ್ಣ ತ್ಯಾಗ ಮಾಡಿದ್ರು. ಅವ್ರನ್ನ ನಾವು ಜ್ಞಾಪಕ ಮಾಡ್ಕೊಬೇಕಾದ್ರೆ ಹೆಮ್ಮೆಯಿಂದ ಜ್ಞಾಪಕ ಮಾಡ್ಕೊತೀರಿ ವಿನ ಪಶ್ಚಾತ್ತಾಪ ಇಲ್ಲ. ಈಗ ನೀವು ಕೆಲವು ಹೀರೋಗಳನ್ನು ಹೀರೋ ಅಂತ ಬಿಂಬಿಸಿದ್ರಿ, ಆದರೆ ಅವ್ರ ಸ್ಥಿತಿ ಯಾವ ರೀತಿಯಾಗಿದೆ ನೋಡಿ. ಹೋಟ್ಲ ಇದು ಜೈಲಲ್ಲಿ ಹೋಗಿ ಮುದ್ದೆ ಮರೆಯೋದು, ಇದು ಮಾಡೋದು ಯಾಕೆ? ಅವ್ರ ತಪ್ಪಿಗಿಂತ ಹೆಚ್ಚಾಗಿ ಅವ್ರನ್ನ ನಾವು ಬೆಳೆಸಿದ ನಮ್ಮ ತಪ್ಪು. ನಾವು ಸಮಸ್ಯೆಗಳನ್ನ ಹೇಳ್ತಾ ಹೋಗ್ತೀವಿ. ನಿಜವಾಗೂ ನೀವು ಮೀಡಿಯಾದವರು ಈ ಡೆಂಗ್ಯೂ ಬಗ್ಗೆ, ಸಮಾಜ ಸುಧಾರಣೆ ಬಗ್ಗೆ, ಟ್ರಾಫಿಕ್ ಬಗ್ಗೆ ಇಂಥವೆಲ್ಲ ಕೇಳಿದ್ರೆ ನಾವು ಚೆನ್ನಾಗಿ ಹೇಳ್ಬೋದು. ನಾವು ಹುಡುಗರಿಗೆ ಯಾಕೆ ತಪ್ಪಾಗಿ ತಪ್ಪು ಮಾರ್ಗದಲ್ಲಿ ಯಾಕೆ ಹೋಗ್ತೀರಿ ಅಂದರೆ ಒಳ್ಳೆ ಮಾರ್ಗ ತೋರಿಸಿಲ್ಲ ಅಲ್ಲ. ನಾವು ಪೋಷಕರು ಏನು ಮಾಡ್ತಾರೆ, ಒಬ್ಬ ಹುಡುಗ 10:30ರಿಂದ 4:30 ಅಂದರೆ 6 ಗಂಟೆಗೆ ಸ್ಕೂಲಲ್ಲಿರ್ತಾನೆ. ಅದು 1 ಗಂಟೆ ಆಟದಲ್ಲಿ, 1 ಗಂಟೆ ಊಟದಲ್ಲಿ ಹೋಗುತ್ತೆ. 4 ಗಂಟೆಲಿ ಏನು ಶೇಪ್ ಮಾಡೋಕ್ಕಾಗತ್ತೆ? ಒಂದು ಮಡಕೆ ಹಿಡಿಬೇಕು, ಆವಾಗ ಒಂದು ಕರೆಕ್ಟಾಗಿ ಶೇಪ್ ಬರ್ತಾರೆ. ಹಾಗೆ ಇವರು ಹಾಗಲ್ಲ, ಕ್ಲಾಸಿಗೆ ಕಳಿಸ್ಬಿಟ್ರೆ ಅವರು ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು. ಅದಕ್ಕೆ ಭಾಳ ಚೆನ್ನಾಗಿ ಅಡಿಗರು ಹೇಳ್ತಾರೆ, ಓದಿ ಬ್ರಾಹ್ಮಣನಾಗು, ಆದಿ ಕ್ಷತ್ರಿಯನಾಗು, ವೈಶ್ಯ ಶೂದ್ರನೇ ಆಗು, ಬೆವರು ಸುರಿಸಿ ಏನಾದರೂ ಆಗು, ಮೊದಲು ಮಾನವನಾಗು ಅಂತ. ನಮ್ಮ ಸಂತೋಷ್ ಹೆಗ್ಡೆ ಸಾಹೇಬ್ರು ಅದೇ ಹೇಳಿದ್ದು, ಮೊದಲು ಮಾನವೀಯತೆಯನ್ನು ಬೆಳೆಸುವಂಥ ಶಿಕ್ಷಣ ಆಗಬೇಕು. ನಾವು ಸಮಸ್ಯೆ ಹೇಳೋದಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ನಾವೆಷ್ಟು ಸರಿ ಇದ್ದೀವಿ, ಎಲ್ಲ ಮಾಡೋದು ಸರ್ಕಾರ ಮಾಡಬೇಕು, ಕೋರ್ಟ್ ಮಾಡಬೇಕು ಅಂದರೆ ನಾವು ಎಲೆಕ್ಷನಿಗೆ ವೋಟ್ ಹಾಕೋಕೆ ಎಷ್ಟು ಜನ ಹೋಗಿದ್ದೀವಿ? ಬೆಂಗಳೂರು ಅಂತ ನಗರದಲ್ಲೇ 50 ಕ್ರಾಸ್ ಆಗಿಲ್ಲ. ಇಷ್ಟೆಷ್ಟು ಹೊಣೆಗಾರಿಕೆ ಜನ ನಮ್ಮ ತಲೆ ಇದ್ಮೇಲೆ ಇನ್ನು ಬೇರೆಯವರಿಂದ ಏನು ಬಯಸೋಕ್ಕಾಗತ್ತೆ? ನಿಮಗೆ ಗೊತ್ತಿರ್ಬೋದು, ರಾಮಕೃಷ್ಣ ಪರಮಹಂಸರ ಕಲ್ಲಿ ಒಂದು ಸರಿ ಬೆಲ್ಲ ತಿನ್ನೋದು ಬಿಡಿಸ್ಬೇಕು ಅಂತ ತಂದೆ ತಾಯಿ ಒಂದು ಮಗುನ ಕರ್ಕೊಂಡು ಹೋದರೆ ಮಾರನೇ ದಿವಸ ಬಾ ಅಂದರು, ಇನ್ನು 3-4 ದಿವಸ ಬಿಟ್ಟು ಬಾ ಅಂದರು, ಕೊನೆಗೊಂದು ವಾರ ಬಿಟ್ಟು ಬಾ ಅಂದರು. ಆಮೇಲೆ ಮಗುನ ಕರೆದು ತೊಡೆ ಮೇಲೆ ಕೂರಿಸ್ಕೊಂಡು ಮಗು ಬೆಲ್ಲ ತಿನ್ನೋದು ಕೆಟ್ಟದ್ದು ಬಿಡು ಅಂತ ಹೇಳಿದ್ರು. ಆವಾಗ ಆಯಿತು ಅಂತ ಒಪ್ಕೊಂಡ. ಅವಾಗ ಹೇಳಿದ್ರು, ಒಂದೇ ದಿವಸ ಹೇಳ್ಬೋದಿತ್ತಲ್ಲ ಫಸ್ಟ್ ಡೇ, ಇಷ್ಟು ದಿನ ಯಾಕೆ ನೀವು ಸತಾಯಿಸಿದ್ರಿ ಅಂದರೆ, ನೀವು ಹೇಳುವಾಗ ನಾನು ಬೆಲ್ಲ ತಿಂತಿದ್ದೆ, ಒಂದು ದಿವಸ ಬಿಡ್ಬೋದು ಅಂತಿದ್ದೆ, ಆಗಲಿಲ್ಲ, 3-4 ದಿವಸಕ್ಕೂ ಆಗಿಲ್ಲ, ಒಂದು ವಾರದ ಹಾಗೆ ಗುಲಾಮರ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಹುಡುಗರಿಗೆ ಒಳ್ಳೆಯ ಒಂದು ಮಾರ್ಗದರ್ಶನ ಹಾಕೋಕ್ಕೆ ಈ ಒಂದು ವೇದಿಕೆಯನ್ನು ಮಾಸ್ಟ್ರು ರೆಡಿ ಮಾಡಿದ್ದಾರೆ. ಹುಡುಗರು ಫ್ರೆಶಸ್ ಆಗಿ ಬಂದಿದ್ದಾರೆ. ಆ ಫ್ರೆಶಲ್ಲಿ ಕರೆಕ್ಟಾಗಿ ಬ್ಲಾಟಿಂಗ್ ಪೇಪರ್ ಥರ ಅವರೆಲ್ಲ ಒಳ್ಳೆ ಗುಣ ಹಿಡ್ಕೊಳ್ಳಿ, ಆಯಿಲ್ ಪೇಪರ್ ಥರ ಕೆಟ್ಟ ಗುಣ ಬಿಡಲಿ ಅಂತ ಹೇಳೋದಕ್ಕೆ ಈ ಕಾರ್ಯಕ್ರಮ ಬಂದಿದೆ. ನೀವು ಬಂದು ನನ್ನ ಜೊತೆಗೆ ನಗುಮುಖದಿಂದ ಯಾವಾಗಲೂ ನಾವು ಪ್ರೋಗ್ರಾಮ್ ಮುಗಿದ ಮೇಲೆ ಟಾಟಾ ಮಾಡಿ ಹೋಗೋರು ಒಂದು ಸಂದರ್ಶನ ತಗೊಂಡಿದ್ರೆ ಇದು 4 ಜನಕ್ಕೆ ಈ ಸಂದೇಶ ಸಿಕ್ಕಲಿ ಅಂತ. ನಾನು ಮೊದಲು ಎಕ್ಸ್ ಪ್ರೆಸ್ಮೆನ್, ಈಗ ಎಕ್ಸ್ಪ್ರೆಸ್ ಆಗಿದ್ದೀನಿ. ನಮಸ್ಕಾರ. ಬಿಟ್ಟ ಮೇಲೆ ನನಗೆ ಹೇಳುವಂಥ ಒಂದು ಅಧಿಕಾರ ಬಂದಿದೆ. ಹಾಗೆ ಮಾಸ್ಟ್ರು, ಸಮಾಜ ಪ್ರತಿಯೊಬ್ಬನು ತಿಳ್ಕೊಬೇಕು. ನಮ್ಮ ಹೊಣೆಗಾರಿಕೆ ತಿಳ್ಕೊಳ್ದೆ ನಮ್ಮ ಟ್ಯಾಕ್ಸ್ 90%ಗಿಂತ ಜಾಸ್ತಿ ನಾವು ತಿನ್ನೋದು ನಾವು ನಮಗೆ ನಮ್ಮ ಕುಟುಂಬಕ್ಕೆ ಬಳಕೆ ಆಗೋದು ಬದಲು ಟ್ಯಾಕ್ಸ್ ರೂಪದಲ್ಲಿ ಹೆಂಗೆ ಹೆಂಗೆ ಹೋಗ್ತೀವಿ, ಇದು ಕೇಳಿದೀವ? ಕೇಳೋರಲ್ಲ. ಯಾಕಂದರೆ ಪ್ರಜಾಪ್ರಭುತ್ವ ಅಂದರೆ ಪ್ರಜ್ಞೆ ಇರೋ ಪ್ರಜೆ ಮಾತ್ರ ಪ್ರಭು ಆಗ್ತಾನೆ, ಇಲ್ಲದೇ ಇದ್ದರೆ ಗುಲಾಮರಾಗ್ತಾರೆ.
ನಮ್ಮ ಕಾಲೇಜಿನ ಮಕ್ಕಳಿಗೆ ಅಥವಾ ಈಗಿನ ಮಕ್ಕಳಿಗೆ ಇದು ತುಂಬ ಅವಶ್ಯಕತೆ ಅಂತ ನಮ್ಮ ಭಾವನೆ ಇತ್ತು. ಹಾಗಾಗಿ ನಾವು ನಮ್ಮ ಗೆಸ್ಟ್ಗಳನ್ನು ಇನ್ವೈಟ್ ಮಾಡಿದ್ವಿ. ಅವ್ರು ಬಂದು ಹೇಳಿದ ಪ್ರತಿಯೊಂದು ಮಾತನ್ನು ಎಷ್ಟು ಇನ್ಸ್ಪೈರ್ ಆಗಿದ್ರು ಮಕ್ಕಳು ಅಂತ ಅಂದ್ಕೊಳ್ಳೋದಕ್ಕೆ, ಅವ್ರು ಎಷ್ಟು ಸೈಲೆಂಟಾಗಿ ಕೂತ್ಕೊಂಡಿದ್ರು ಅದ್ರ ಮೇಲೆ ಅದರಲ್ಲೇ ನಮ್ಗೆ ಗೊತ್ತಾಗತ್ತೆ. ಇದು ನನ್ನ ಮಕ್ಕಳಿಗೆ, ಅಂದರೆ ನಮ್ಮ ಕಾಲೇಜಿನ ಮಕ್ಕಳಿಗೆ ಆಗಲಿ ಈಗಿನ ಮಕ್ಕಳಿಗೆ ಆಗಲಿ ತುಂಬ ಅವಶ್ಯಕತೆ ಇದೆ. ಎಲ್ಲರೂ ಓದಿನ ಹಿಂದೆ ಅಥವಾ ದುಡ್ಡಿನ ಹಿಂದೆ ಓಡ್ತಾ ಇರೋದು ಈಗಿನ ನೋಡ್ತಾ ಇದ್ದೀವಿ ನಾವು, ತುಂಬಾ ನೋಡ್ತಾ ಇದ್ದೀವಿ. Which actually ತುಂಬ ಕೆಟ್ಟ ಪರಿಣಾಮಗಳು ಮಕ್ಕಳ ಮೇಲೆ ಅದರಿಂದ ಅದಾಗ್ತಾ ಇದೆ. ಸೊ ಅದರಿಂದ ಈ ಥರ ಹೆಚ್ಚು ಪ್ರೋಗ್ರಾಮ್ಗಳನ್ನು ಅಥವಾ ಈ ಥರ ಹೆಚ್ಚಿನ ಮೌಲ್ಯ ಕೊಡೋವಂಥ ಮಾತುಗಳನ್ನು ಅವ್ರಿಗೆ ಕೇಳಿಸ್ತಾ ಇದ್ದರೆ ಮೇ ಬಿ ಇವತ್ತು ಅಲ್ಲದೆ ಇದ್ದರೂ ಇನ್ನೊಂದು 100 ದಿನಕ್ಕೆ ನಾವು ಅಟ್ಲೀಸ್ಟ್ ಒಂದು ಮೇ ಬಿ ಎಲ್ಲರನ್ನೂ ನಾವು ರೆಡಿ ಮಾಡಲಿಕ್ಕೆ ಅಥವಾ ತಯಾರು ಮಾಡಲಿಕ್ಕೆ ಒಳ್ಳೆ ರೀತಿಯಲ್ಲಿ ಆಗಲಿಲ್ಲ ಅಂತ ಹೇಳಿದ್ರು ಒಂದು 10 ಜನ ಬದಲಾಗಲಿ, ಅದರಿಂದ ನಮ್ಮ ದೇಶ, ನಮ್ಮ ನಾಡು ಏನಿದೆ ಅದರಿಂದ ಉದ್ಧಾರ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ ಸರ್.